ಆಫೀಸರ್ ನೀವು ರಿಪೋರ್ಟ್ ನಿಮಗೆ ಹೇಗೆ ಹೇಳಿದ್ರೆ ಹಾಗೆ ಹೇಳಿ. ರಿಪೋರ್ಟ್ ಎಂತ ಮೇನ್
ಹಾಂ,
ಇನ್ಫ್ರಾಸ್ಟ್ರಕ್ಚರ್ ಅಂತ ಹೇಳಿದ್ರು ನಿಮ್ಗೆ.
ತೊಂದರೆ ಇಲ್ಲ, ಇಮಿಡಿಯೇಟ್ಲಿ ಅಂತ ಹೇಳಿದಾಗ ಅವರು ಇಮಿಡಿಯೇಟ್ಲಿ ಆಯಿತು.
ತೊಂದರೆ ಇಲ್ಲ, ಇಲ್ಲ, ಸಾಲ್ವ್ ಆಗುದಿಲ್ಲ ಅದು.
ಅದು
ಆಯ್ತು ಆಯ್ತು.
ಹಾಗೆ ಮಾಡಿ.
ನೀವು ಕಡಿಬೇಕು ಪಂಚಾಯತ್ಗೆ ಹೇಳಿ ನಾವು ವೈರ್ ತೆಗೆದ್ರೆ ಅಂತ ಹೇಳ್ತಾರೆ. ನೀವೇ ಇಲಾಖೆಯವರು ಎಲ್ಲ ಎಲ್ಲಿ ಅಪಾಯಕಾರಿ ಮರ ಉಂಟು ಅದನ್ನು ಗ್ರಾಮ ಪಂಚಾಯತ್ಗೆ ತಿಳಿಸಿ ಕಟಾವು ಮಾಡಿ. ಈಗ ಜಿಲ್ಲಾಧಿಕಾರಿ ಆದೇಶ ಉಂಟು, ಎಲ್ಲಿ ಅಪಾಯಕಾರಿ ಮರ ಉಂಟು ಕೂಡಲೇ ಕಡಿಬೇಕಂತ. ಇದನ್ನು ನೀವು ತುರ್ತಾಗಿ ಮಾಡಬೇಕು. ನೋಡಿ, ಬೇಕಾದ್ರೆ ಇವತ್ತೇ ನಾನು ಪ್ರೂವ್ ಮಾಡಿ ತೋರಿಸ್ತೇನೆ.
ನಾವು ಮೊನ್ನೆ ಎರಡು ಕಡೆಯಲ್ಲಿ ಮಾಡಿದ್ದೇನೆ.
ಅದಲ್ಲ ಸರ್, ಅಪಾಯ ಇದ್ದದನ್ನು ತೆಗಿಲಿಲ್ಲ ನೀವು, ಮೊನ್ನೆ ಬಿದ್ದದನ್ನು ತೆಗೆದಿದ್ದೀರಿ.
ಅದಲ್ಲ ಅದಲ್ಲ, ಅಲ್ಲಿ.
ಎಲ್ಲಿ ಅದು ನಿಮ್ಮ?
ಅಧಿಕಾರಿ ಬೆಟ್ಟದ್ದು ಕಕ್ವದಲ್ಲಿ, ಕಕ್ವ ನಾವು ಪ್ರೂವ್ ಇವತ್ತೇ ಬನ್ನಿ ಬನ್ನಿ ಬೇಕಾದ್ರೆ ಗಾಡಿಯಲ್ಲಿ.
ಈಗ ನೀವು ಮಧ್ಯಾಹ್ನ ಹೋಗಿ ವೈರ್ ಬಿಚ್ಚಿಕೊಡ್ಬೇಕು, ಸರಿಯಾ?
ಹೌದು,
ಆಯ್ತು,
ಇವತ್ತೇ ಐಡೆಂಟಿಫೈ ಮಾಡಿ ನೋಡಬೇಕು. ಹಾಂ,
ಮತ್ತೆ.
ಹಳೆಯಂಗಡಿ ಒಳಗೆ ಮಾಡಿದ್ದೇವೆ.
ಅಲ್ಲ, ಅವ್ರು ಫಾರೆಸ್ಟ್ ಅವ್ರು ರೆಡಿ ಇದ್ದಾರೆ. ನಮ್ಮಿಂದ ಲೆಟರ್ ಕೊಟ್ಟರೆ ಅವ್ರು ಫಾರೆಸ್ಟ್ ಅವ್ರು ಬಂದು ಕಟ್ ಮಾಡ್ತಾರೆ.
ಫಾರೆಸ್ಟ್ನವರು ಕೂಡ ಅಲ್ಲಿಗೆ ಬಂದಿದ್ದಾರೆ, ಕಡಿಬೇಕಂತ ಹೇಳಿದ್ದಾರೆ ಮೊದಲನೇ ಸೋಮವಾರ.
ಹಾಂ, ಅಲ್ಲ, ಅವರೇ ಕಟ್ ಮಾಡ್ತಾರೆ, ಫಾರೆಸ್ಟ್ ಅವರೇ ಕಟ್ ಮಾಡ್ತಾರೆ.
ಇದನ್ನು ತಿಳಿದು ಬಂದಿದೆ ನಮಗೆ.
ಹೌದು.
ಈಗ ನಾವು ನಮ್ಮ ಬೇಡಿಕೆ ಅಂದರೆ ಕಿನ್ನಿಗೋಳಿ ಪಟ್ಟಣ ಪಂಚಾಯತ್ ದೊಡ್ಡ ವ್ಯಾಪ್ತಿ, ಅದು ಎಕ್ಕರವರೆಗೆ ಇದೆ. ಕಿನ್ನಿಗೋಳಿ ಇದು ಮೆಸ್ಕಾಂ ಇದು ಸೆಕ್ಷನ್ ಆಫೀಸರ್ ಅವರ ವ್ಯಾಪ್ತಿ ಎಕ್ಕರವರೆಗೆ ಇದೆ. ಅದರಿಂದ ಒಬ್ಬರು ಅಲ್ಲಿ ಸೆಕ್ಷನ್ ಆಫೀಸರ್ ಆಗಿ ನೀವು ಆದಷ್ಟು ಬೇಗ ಒಬ್ಬ ಅದನ್ನು ಅಲ್ಲಿ ನೇಮಕ ಮಾಡಬೇಕೆನ್ನೋದು ನಮ್ಮ ಒಂದು ವಿನಂತಿ ಇದೆ. ಹಾಗಿರುವಾಗ ಅಧಿಕಾರಿಗಳು ಒಂದು ನಿಯಮ ಇರುವಾಗ ನಿಯಮ ಪ್ರಕಾರ ನಡೆದರೆ ಯಾವುದು ಅದಕ್ಕೆ ಬಾಧಕ ಆಗುವುದಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಕರೆಕ್ಟ್, ನೀವು ಹೇಳಿ ಸರಿ ಇದೆ.
ನಮ್ಮ ಎಕ್ಕಾರ ಗ್ರಾಮದಲ್ಲಿ ಈಗ ಎಕ್ಕಾರಿಗೆ ಒಬ್ಬರೇ ಲೈನ್ ಮ್ಯಾನ್ ಇದ್ದಾರೆ, ಪವರ್ ಮ್ಯಾನ್.
ಹ್ಞೂ.
ಅವರಿಗೆ ಸಹಾಯಕರು ಕೂಡ ಇಲ್ಲ. ದೊಡ್ಡ ವ್ಯಾಪ್ತಿ ಅದು ಮಂಚಾರವರೆಗೆ. ನಮ್ಮ ಗಮನಕ್ಕೆ.
ಮಾತಾಡೋದು ಒಂದು ನಂಬರ್ ಕೊಡಿ, ಇಂಥ ನಂಬರಿಗೆ ಇಂಥ ಬಾರಿ ಇಷ್ಟು ಬಾರಿ ಟ್ರೈ ಮಾಡಿ ಸಿಗದ್ರೆ ಇಂಥವರಿಗೆ ಫೋನ್ ಮಾಡಿ ಅಂತ ಹೇಳಿದರೆ ಅದು ಭಾರಿ ಉಪಕಾರ ಆಗ್ತದೆ. ಯಾಕೆಂದರೆ ನಾವು ಎಲ್ರಿಗೆ ನಾವು ಡಿಸ್ಟರ್ಬ್ ಮಾಡಲಿಕ್ಕೆ ತಯಾರಿಲ್ಲ ರಾತ್ರಿ ಹೊತ್ತಲ್ಲಿ. ಆದರೆ ಕರೆಂಟ್ ಹೋದರೆ ಇಲ್ಲಿ ಡೀಸೆಲ್ ಖಾಲಿ ಆಗುವಾಗ ನಮಗೂ ಇದಾಗ್ತದೆ.
ಡೀಸೆಲ್ ಹಾಕಿ ಹಾಕಿ ಸಾಕಾಗ್ತದೆ, ಪ್ಲೀಸ್.
ನೋಡಿ, ಇಲ್ಲಿ ಇಷ್ಟು ಎಂತ ಎಷ್ಟು ಒಂದು ದಿವಸಕ್ಕೆ ಎಷ್ಟು ಬಾರಿ ಕರೆಂಟ್ ಹೋಗುದು?
ಅಧ್ಯಕ್ಷ ಅವರಿಗೆ ಮಾತಾಡಿ.